ಬೈರಾಪುರ ಗ್ರಾಮದ ರಾಜ್ಯ ಹೆದ್ದಾರಿ ಬೈರಾಪುರ ಮಗ್ಗೆ ರಸ್ತೆಗೆ ಹೊಂದಿಕೊಂಡಿರುವಂತಹ ಅರಣ್ಯ ಇಲಾಖೆಯ ವಸತಿ ಗೃಹಗಳು ಇಲಾಖೆಯ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಒಳಗಾಗಿ ಮುಳ್ಳಿನ ಗಿಡಗೆಂಟೆಗಳು ಬೆಳೆದು ಭೂತ ಬಗಲೆಯಂತಾಗಿದ್ದು ಅಹಿತಕರ ಚಟುವಟಿಕೆಗಳ ತಾಣವಾಗಿ ಮಾರ್ಪಟ್ಟಿದೆ ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಆಲೂರು ವಲಯ ಅರಣ್ಯ ಅಧಿಕಾರಿಗಳ ಕಚೇರಿಯು ಬೈರಾಪುರ ಗ್ರಾಮದಲ್ಲಿ ಇದ್ದು, ಅರಣ್ಯ ಇಲಾಖೆ ಸಿಬ್ಬಂದಿಗಳ ವಾಸಕ್ಕಾಗಿ ಸರ್ಕಾರವು ಲಕ್ಷಾಂತರ ರೂಪಾಯಿಗಳನ್ನು ಖರ್ಚು ಮಾಡಿ ವಸತಿ ಗೃಹಗಳನ್ನು ನಿರ್ಮಿಸಿದ್ದರೂ ಕೂಡ ಈ ವಸತಿ ಗೃಹಗಳಲ್ಲಿ ಯಾವೊಬ್ಬ ಸಿಬ್ಬಂದಿಯೂ ವಾಸ ಮಾಡದೆ ನಗರ ಪ್ರದೇಶದಲ್ಲಿ ಕೇಂದ್ರೀಕೃತವಾಗಿರುವುದರಿಂದ ಬೈರಾಪುರ ಗ್ರಾಮದ ರಾಜ್ಯ ಹೆದ್ದಾರಿ ಬೈರಾಪುರ ಮಗ್ಗೆ ರಸ್ತೆಗೆ ಹೊಂದಿಕೊಂಡಿರುವ ಅರಣ್ಯ ಇಲಾಖೆಯ ವಸತಿ ಗೃಹಗಳು ಇಲಾಖೆಯ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಒಳಗಾಗಿ ಮುಳ್ಳಿನ ಗಿಡ ಗೆಂಟೆಗಳು ಬೆಳೆದು ಭೂತ ಬಂಗಲೆಯಂತಾಗಿದ್ದು ಅಹಿತಕರ ಚಟುವಟಿಕೆಗಳ ತಾಣವಾಗಿ ಮಾರ್ಪಟ್ಟಿದೆ ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಆಲೂರು ತಾಲೂಕು ಹೇಳಿ ಕೇಳಿ ಮಲೆನಾಡು, ಅರೆ ಮಲೆನಾಡು ಭಾಗಗಳ ಜೊತೆಗೆ ಅರಣ್ಯ ಪ್ರದೇಶವನ್ನು ಕೂಡ ಒಳಗೊಂಡಿದೆ. ಈ ತಾಲೂಕಿನಲ್ಲಿ ಆನೆಗಳ ಉಪಟಳವು ಪ್ರಮುಖ ಸಮಸ್ಯೆಯಾಗಿದ್ದು, ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಹಾಗೂ ಆನೆಗಳನ್ನು ಹಿಮ್ಮೆಟ್ಟಿಸುವ ಕಾರ್ಯಪಡೆಯ ಸಿಬ್ಬಂದಿಗಳು ಉಳಿದುಕೊಳ್ಳುವ ಉದ್ದೇಶದಿಂದ ಅವರ ಅನುಕೂಲಕ್ಕಾಗಿ ಸರ್ಕಾರ ಮತ್ತು ಇಲಾಖೆಯು ವಸತಿ ಗೃಹಗಳನ್ನು ನಿರ್ಮಿಸಿದ್ದಾರೆ. ಅವುಗಳನ್ನು ಬಳಕೆ ಮಾಡಿಕೊಳ್ಳುವಲ್ಲಿ ಅರಣ್ಯ ಇಲಾಖೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ನಿರ್ಲಕ್ಷ್ಯ ವಹಿಸಿದ್ದು, ಸರ್ಕಾರದ ಲಕ್ಷಾಂತರ ರೂಪಾಯಿಗಳ ಹಣವು ನೀರಿನಲ್ಲಿ ಹೋಮ ಮಾಡಿದಂತೆ ಆಗಿದೆ. ಇಲ್ಲಿ ಮೂರು ವಸತಿ ಗೃಹಗಳನ್ನು ನಿರ್ಮಿಸಿದ್ದು, ಒಂದು ಉಪವಲಯ ಅರಣ್ಯಾಧಿಕಾರಿ ವಸತಿ ಗೃಹ, ಎರಡನೆಯದು ಅರಣ್ಯ ರಕ್ಷಕರ ವಸತಿ ಗೃಹ, ಮೂರನೆಯದು ಅರಣ್ಯ ವೀಕ್ಷಕರ ವಸತಿ ಗೃಹಗಳಾಗಿದ್ದು, ಇಲ್ಲಿ ಯಾವೊಬ್ಬ ಅಧಿಕಾರಿಯೂ ವಾಸ ಮಾಡದೆ ವಸತಿ ಗೃಹದ ಸುತ್ತ ಗಿಡ ಗೆಂಟೆಗಳು, ಕುರುಚಲುಗಳು ಬೆಳೆದು ಹಾಳು ಕೊಂಪೆಯಂತಾಗಿದೆ. ಆದರೆ ಇಲ್ಲಿ ಉದ್ಭವಿಸುವ ಒಂದು ಪ್ರಶ್ನೆ ಎಂದರೆ, ಬೈರಾಪುರ ವಲಯ ಅರಣ್ಯಾಧಿಕಾರಿಗಳ ಕಚೇರಿಯಲ್ಲಿ ಈ ಮೂವರು ಅಧಿಕಾರಿಗಳ ಹುದ್ದೆಯಲ್ಲಿ ಯಾವೊಬ್ಬ ಅಧಿಕಾರಿಯೂ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ ಎಂಬುದನ್ನು ವಲಯ ಅರಣ್ಯಾಧಿಕಾರಿ ಸ್ಪಷ್ಟಪಡಿಸಬೇಕಿದೆ. ವಸತಿ ಗೃಹಗಳ ಪರಿಸ್ಥಿತಿ ಈ ರೀತಿ ಆದರೆ ಅರಣ್ಯ ಇಲಾಖೆಗೆ ಸೇರಿದ ಬೊಲೆರೋ ಜೀಪ್ ಹಾಗೂ ಕ್ಯಾಂಟರ್ ಲಾರಿ ಇವುಗಳಿಗೆ ಯಾವುದೇ ರಕ್ಷಣೆ ಇಲ್ಲದೆ ಸುಮಾರು ಐದು ವರ್ಷಗಳಿಂದ ನಿಂತಲ್ಲಿಯೇ ಒಂದೇ ಜಾಗದಲ್ಲಿ ನಿಂತು ಮಳೆಗಾಲದಲ್ಲಿ ನೆನೆಯುತ್ತಾ, ಬೇಸಿಗೆ ಕಾಲದಲ್ಲಿ ಒಣಗುತ್ತಾ ತುಕ್ಕು ಹಿಡಿಯುತ್ತಿದ್ದು, ಇದರ ಬಗ್ಗೆ ಅರಣ್ಯ ಇಲಾಖೆಯ ಯಾವೊಬ್ಬ ಅಧಿಕಾರಿಯೂ ಗಮನ ಹರಿಸದೆ ಇವುಗಳಿಗೂ ನಮಗೂ ಯಾವುದೇ ಸಂಬಂಧ ಇಲ್ಲವೆಂಬಂತೆ ಜಾಣ ಕುರುಡುತನ ಪ್ರದರ್ಶಿಸುತ್ತಿದ್ದಾರೆ ಎಂಬುದು ಬೇಸರದ ಸಂಗತಿ ಎಂದರು. ಇಲಾಖೆಯ ಉನ್ನತ ಮಟ್ಟದ ಅಧಿಕಾರಿಗಳು ಆದಷ್ಟು ಬೇಗ ಈ ಬಗ್ಗೆ ಎಚ್ಚೆತ್ತುಕೊಂಡು ವಲಯ ಅರಣ್ಯ ಅಧಿಕಾರಿಗಳ ಕಚೇರಿ ಬೈರಾಪುರ ಇಲ್ಲಿ ಅಧಿಕಾರಿಗಳ ಕಾರ್ಯವೈಖರಿಯ ಬಗ್ಗೆ ಸೂಕ್ತ ತನಿಖೆ ನಡೆಸಿ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ಸಾರ್ವಜನಿಕರು ಒತ್ತಾಯಿಸಿದ್ದಾರೆ.
ಮಾರ್ಪಟ್ಟಿದೆ. ಜೊತೆಗೆ ಇದು ಗ್ರಾಮದ ಹೃದಯ ಭಾಗದಲ್ಲಿರೋದ್ರಿಂದ ಈ ರೀತಿ ವ್ಯವಸ್ಥೆ ಆದ್ರೆ ಕಾಡು ಪ್ರಾಣಿಗಳು ಬಂದು ಸೇರ್ಕೊಳ್ತಕ್ಕಂಥದ್ದು ಮತ್ತೆ ಜನಗಳಿಗೆ ತೊಂದರೆ ಕೊಡ್ತಕ್ಕಂಥ ಎಲ್ಲ ಒಂದು ಸಂದರ್ಭ ಇಲ್ಲಿ ಸೃಷ್ಟಿಯಾಗಿದೆ. ನಾವೊಂದು ಮಾತನ್ನ ಅರಣ್ಯ ಇಲಾಖೆಯವ್ರಿಗೆ ಕೇಳಕ್ ನಾನು ಇಚ್ಛೆ ಪಡ್ತೀನಿ. ಏನು ಅಂದ್ರೆ, ಅರಣ್ಯ ಇಲಾಖೆನಲ್ಲಿ ಮರ ಕಡಿಬಾರ ಅನ್ನೋ ನಿಯಮ ಇದೆ. ಹೌದು, ಮರ ಕಡಿಯೋದು ಕಾನೂನಿನ ವಿರುದ್ಧ. ಆದ್ರೆ ಈ ಗಿಡ ಗಂಟಿಗಳನ್ನ ತೆಗಿಯಕ್ಕೆ ಏನಾದ್ರು ಕಾನೂನಲ್ಲಿ ನಿಯಮ ಏನಾದ್ರು ಇದೆಯಾ, ಅಥವಾ ತೆಗಿಬಾರ್ದು, ಇದನ್ನು ಬೆಳೆಸಬೇಕು ಅರಣ್ಯದ ಜೊತೆಗೆ ಅಂತಕ್ಕಂಥದ್ದು ಏನಾದ್ರು ನಿಮ್ಮಲ್ಲಿ ಇದೆಯಾ ಅಂತಕ್ಕಂಥದ್ದನ್ನು ನಾನು ಸಂಬಂಧಪಟ್ಟಂತ ಅರಣ್ಯ ಇಲಾಖೆ ಅಧಿಕಾರಿಗಳಲ್ಲಿ ಕೇಳಲಿಕ್ಕೆ ನಾನು ಇಚ್ಛೆ ಪಡ್ತೀನಿ. ಅದರಿಂದಾಗಿ ಈ ಸಂಬಂಧ ಮೇಲೆ ಈ ಇಲಾಖೆಯ ಮೇಲಧಿಕಾರಿಗಳು ತಕ್ಷಣ ಈ ಬಗ್ಗೆ ಕ್ರಮ ಕೈಗೊಂಡು ತನಿಖೆಯನ್ನು ನಡೆಸಿ ಈ ರೀತಿ ಆಳು ಬಿದ್ದಿ ಆಳು ಬೀಳಲಿಕ್ಕೆ ಕಾರಣ ಆಗಿರ್ತಕ್ಕಂತಹ, ಪಾಳು ಬೀಳಲಿಕ್ಕೆ ಕಾರಣ ಆಗಿರ್ತಕ್ಕಂಥ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮನ ಕೈಗೊಳ್ಬೇಕು. ಜೊತೆಗೆ ನೋಡಿ, ಅಲ್ಲೊಂದು ಬುಲಾರ ಜೀಪ್ ಇದೆ, ಅದನ್ನು ಕೂಡ ಯಾವುದೇ ರಕ್ಷಣೆ ಇಲ್ದೇನೆ.
Pradeep, T V forty six news Kannada, Aluru.
You are watching T V forty-six News Kannada.